ಏಳು ಬಾರಿನೋ ಎಂಟು ಬಾರಿನೋ ಗುಂಡಾರಿಸ್ತಾರೆ ಆ ಸೌಂಡ್ ಕೇಳ್ತದೆ ಟಿ ವಿನಲ್ಲಿ ನಾನು ನೋಡಿದಾಗ ಆ ಸಂದರ್ಭದಲ್ಲಿ ಆ ಗುಂಡ್ದಂಥ ಘಟನೆಗಳೇನಿದೆ ಅದಕ್ಕೆ ಹೇಳಿದ್ದು ಈ ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ಸಿದ್ದರಾಮಯ್ಯನವರೇ ಎಂಥದೋ ದೇವರಾಜರ್ಸು ಅವರ ಆಡಳಿತ ನಡೆಸಿದಂಥ ದಿನಗಳ ದಾಖಲೆಗಳನ್ನು ಮುರಿದು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಅವಧಿಯ ಮುಖ್ಯಮಂತ್ರಿ ಮಣ್ಣುಯ್ಕೋಬೇಕು ಈ ದಾಖಲೆ ನಿರ್ಮಾಣ ಮಾಡ್ಕೊಂಡು ಇತಿಹಾಸದಲ್ಲಿ ಬರೆಯೋದು ನಿಮ್ಮ ದಾಖಲೆ ಅಲ್ಲ ನಿಮ್ಮ ಈ ಅವಧಿಯೊಳಗೆ ಯಾವ್ಯಾವ ರೀತಿ ನಡ್ಕೊಂಡಿದ್ದೀರಿ ಯಾವ ರೀತಿ ಈ ರಾಜ್ಯದ ಜನತೆ ರಕ್ಷಣೆ ಮಾಡಿದ್ದೀರಿ ನಿಮ್ಮ ಆಡಳಿತದ ವೈಖರಿ ಏನಿತ್ತು ಇದನ್ನು ಮುಂದೆ ಯಾರಾದರೂ ಒಬ್ಬ ಇತಿಹಾಸಕಾರ ಬರೀತಾನೆ ನಿಮ್ಮ ಅವಧಿದಲ್ಲ ಬರೆಯೋದು ಇವತ್ತಾರ ನಾಲ್ಕು ಜನ ಹೇಳ್ಬೋದು ಇವತ್ತು ದೇವರಾಜರ್ಸು ಅವರ ದಾಖಲೆ ಬಿಟ್ಟರು ಅಧಿಕಾರದಲ್ಲಿ ಏನು ಹೇಳ್ತೀರಿ ಆ ಘಟನೆ ನಡೆದ ದಿನ ಏನೋ ಮಾಧ್ಯಮದಲ್ಲಿ ಏನೋ ಒಬ್ಬ ಮಂತ್ರಿ ಆ ಎಮ್ ಎಲ್ ಎ ಕೈನಲ್ಲಿ ಮಾತಾಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ ಫೋನ್ನೇ ರಿಸೀವ್ ಮಾಡಲಿಲ್ಲ ಗರಂ ಆದರೂ ಫೋನ್ ಬಿ ಹಾಕಿದ್ರು ನೀವೇ ಟಿ ವಿಗಳಲ್ಲಿ ತೋರಿಸ್ಕೊಂಡಿದ್ದೀರಿ ಮುಖ್ಯಮಂತ್ರಿಗಳೇ ಹೇಳಿರೋದು ಗಾಳಿಯಲ್ಲಿ ಗುಂಡು ಹಾರಿಸಿದಾಗ ಎಡವಟ್ಟು ಮುಖ್ಯಮಂತ್ರಿಗಳ ಹೇಳಿಕೆ ಗಾಳಿಯಲ್ಲಿ ಗುಂಡು ಹಾರಿಸ್ದಾಗ ಎಡವಟ್ಟು ಬಳ್ಳಾರಿಯಲ್ಲಿ ನಡೆದ ಘರ್ಷಣೆಯ ವೇಳೆ ಸತೀಶ್ ರೆಡ್ಡಿ ಅವರ ಗಾಳಿಯಲ್ಲಿ ಗುಂಡು ಹಾರಿಸಲು ಹೋಗಿ ರಾಜಶೇಖರ್ ಅವರಿಗೆ ತಗಿಲಿರುವ ಸಾಧ್ಯತೆ ಇದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು ಮಿಸ್ಟರ್ ಹೋಮ್ ಮಿನಿಸ್ಟರ್ ಎಸ್ ಯು ಟೋಲ್ಡ್ಡಿ ಎನ್ವೈರಿ ವಾಟ್ ಕೈಂಡ್ ಆಫ್ ಎನ್ಕ್ವೈರಿ ಯು ಇಲ್ ಗೋಯಿಂಗ್ ಟು ಕಂಡಕ್ಟ್ ಆಸ್ ಎ ಹೋಮ್ ಮಿನಿಸ್ಟರ್ ನಿಮ್ ಮುಖ್ಯಮಂತ್ರಿ ಹೇಳುತ್ತ ಅವ್ರೆ ಗುಂಡ್ ಎಲ್ಲಿಂದ ಬಂತು ಆ ರಾಜಶೇಖರ್ ಗುಂಡ್ ಎಲ್ಲಿಂದ ದೇಹಕ್ಕೂ ಇದನ್ನು ನಾವು ಹೇಳ್ತಿಲ್ಲ ಮಾಧ್ಯಮಗಳು ಹೇಳ್ತಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ ಸತೀಶ್ ರೆಡ್ಡಿ ಅರೆಸ್ಟ್ ಮಾಡಿದ್ರೆ ಅವರಿಗೆ ರಾಜಾತೀತ್ಯ ಕೊಟ್ಟಿರಲಿಲ್ಲ ಆಸ್ಪತ್ರೆಗೆ ಕರ್ಕಂಬಂದು ಇಟ್ಕೊಂಡವ್ರಂತೆ ಭಾಳ ದೊಡ್ಡ ಘನದಾರಿ ಕೆಲಸ ಮಾಡೋರಿಂತ ಅಂತ ಸರ್ಕಾರದ ವತಿಯಿಂದ ಅವರಿಗೆ ಚಿಕಿತ್ಸೆ ಇಲ್ಲಿ ಕರ್ಕೊಂಬಂದು ಸಮಗ್ರ ತನಿಖೆ ನಡೆಸಲು ಏನು ಸಮಗ್ರ ತನಿಖೆ ನಡೆಸ್ತೀರಿ ಸಿದ್ದರಾಮಯ್ಯವರೇ ಸಮಗ್ರ ತನಿಖೆ ನಡೆಸಲು ಹೇಳೋರಂತೆ ಸೂಚಿಸಿದ್ದಾರಂತೆ ಗನ್ ವೇಳೆ ಘಟನೆ ವೇಳೆಯಲ್ಲಿ ಗಳಿಸಲಾದ ಗನ್ ಯಾರಿಗೆ ಸೇರಿದ್ದು ಎಂಬ ಬಗ್ಗೆಯೂ ತನಿಖೆ ನಡೆಸಲು ಸೂಚಿಸಲಾಗಿದೆ ನಾಲ್ಕು ದಿನ ಆಯಿತು ಐದು ದಿವಸ ಆಯಿತು ಇವತ್ತಿಗೆ ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ಇದು ಮುಖ್ಯಮಂತ್ರಿಗಳ ಹೇಳಿಕೆ